ಬೆಂಗಳೂರಿನ ಜೆಪಿ ನಗರದ ಸಾರಕ್ಕಿಯಲ್ಲಿರುವ ಇಂದಿರಾ ಸರ್ಕಲ್ನಲ್ಲಿ ಶ್ರೀಮತಿ ಇಂದಿರಾಗಾಂಧಿ ಅಭಿಮಾನಿಗಳ ಸಮಿತಿ ವತಿಯಿಂದ 41ನೇ ವರ್ಷದ ಉಕ್ಕಿನ ಮಹಿಳೆ ಇಂದಿರಾಗಾಂಧಿ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜೆಪಿ ನಗರದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀ ಆರ್ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಮಾಜಿ ಶಾಸಕರು ಹಾಗೂ ಕರ್ನಾಟಕ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇಂದಿರಾ ಗಾಂಧಿ ಅವರ ಪುಣ್ಯಸ್ಮರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ.ಕೆ ಶಿವಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿದ್ದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಯುಬಿ ವೆಂಕಟೇಶ್, ಆನೇಕಲ್ ಕ್ಷೇತ್ರದ ಶಾಸಕರಾದ ಶ್ರೀ ಶಿವಣ್ಣ ಮತ್ತು ಜಯನಗರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಎನ್ ನಾಗರಾಜು, ಕೆಎಸ್ಆರ್ಟಿಸಿಯ ಉಪಾಧ್ಯಕ್ಷರಾದ ಶ್ರೀ ರಿಜ್ವಾನ್ ನವಾಬ್, ಜಯನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎಂ ದಿವಾಕರ್, ಕೆಪಿಸಿಸಿ ಸದಸ್ಯರು ಪದ್ಮನಾಭನಗರ ಶ್ರೀ ರಘುನಾಥ್ ನಾಯ್ಡು ಮತ್ತು ಸೇವಕ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್, ಜೆಪಿ ನಗರ ಬ್ಲಾಕ್ ಖಜಾಂಚಿಯಾದ ಶ್ರೀ ಮಲ್ಲಿಕಾರ್ಜುನ್, ಜೆಪಿ ನಗರ ವಾರ್ಡ್ನ ಅಧ್ಯಕ್ಷರಾದ ಶ್ರೀ ಗೋವಿಂದರಾಜು, ಸಾರಕ್ಕಿ ವಾರ್ಡ್ನ ಅಧ್ಯಕ್ಷರಾದ ಶ್ರೀ ರಮೇಶ್, ಜೆಪಿ ನಗರ ಎಸ್ಸಿ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ಮತ್ತು ಮಹಿಳಾ ಕಾಂಗ್ರೆಸ್ನ ಕಾರ್ಯಕರ್ತರು, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು 1000ಕ್ಕೂ ಹೆಚ್ಚು ಕಾಂಗ್ರೆಸ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಂದಂತಹ ಅತಿಥಿಗಳಿಗೆ ಜೆಪಿ ನಗರದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಮತ್ತು ತಂಡದವರು ಸನ್ಮಾನಿಸಿ ಗೌರವಿಸಿದರು.
ಶ್ರೀಮತಿ ಇಂದಿರಾ ಗಾಂಧಿ ಅವರ ಅಭಿಮಾನದ ಸಮಿತಿ ವತಿಯಿಂದ ಅರುಣ್ ಕುಮಾರ್ ಅವರ ಮುಖಂಡತ್ವದಲ್ಲಿ, ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು 41ನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇವತ್ತು ಬೆಳಗ್ಗೆ ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ಇರಲಿಲ್ಲ, ನಾನು ಮುಂಬೈಲಿದ್ದೆ. ವೇದಿಕೆ ಮೇಲೆ ಶಾಸಕರಾದಂಥ ಶಿವಣ್ಣವರಿದ್ದಾರೆ, ಸೌಮ್ಯ ರೆಡ್ಡಿ ಇದ್ದಾರೆ, ರಘುನಾಥ್ ನಾಯ್ಡು ಇದ್ದಾರೆ, ನಮ್ಮ ನಾಗರಾಜ್ ಇದ್ದಾರೆ, ನಮ್ಮ ಕೃಷ್ಣಪ್ಪನವರು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿದ್ದಾರೆ, ನಾಗರಾಜ್ ಎಕ್ಸ್ ಕಾರ್ಪೊರೇಟ್ರು, ಇನ್ನ ಕೃಪಾಳು ಅವರಿದ್ದಾರೆ, ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರಿದ್ದಾರೆ. ಎಲ್ಲ ಮುಖಂಡಗಳೆಲ್ಲ ಕೂಡ ತಾವೆಲ್ಲ ಇದ್ದೀರಿ, ಬಹಳ ಹೊತ್ತಿಂದ ಕಾಯ್ತಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಬ್ಬ ದಿಟ್ಟ ಧೀಮಂತ ಮಹಿಳೆಯನ್ನ ನೆನೆಸ್ಕೊಂಡು ಈ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ತಂದುಕೊಟ್ಟಂತ ಹೆಣ್ಣುಮಗಳನ್ನ ಸ್ಮರಿಸುವಂತ ಒಂದು ಭಾಗ್ಯ ಸಿಕ್ಕಿದೆಯಲ್ಲ. ಸೊ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಹಾರೈಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾವೆಲ್ಲ ದೆಹಲಿಗೆ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದೇವೆ.
ಉದಯ್ ನಾನು ಏರ್ಪೋರ್ಟ್ ಇದನ್ನ ರೈಲ್ವೆ ಸ್ಟೇಷನ್ ಬಿಟ್ಟು ರೈಲಲ್ಲಿ ಹೋಗ್ತಾ ಇದ್ದೆ ಒಂದು ದೊಡ್ಡ ಸಮಾವೇಶಕ್ಕೆ. ಒಂದು 10-15 ಕಿಲೋಮೀಟರ್ ಓಡಿರ್ಬೇಕಷ್ಟೇ. ಈ ರೀತಿ ಬೆಳಗ್ಗೆನೆ ಇಂದಿರಾ ಗಾಂಧಿಯವರ ಮೈ ಮೇಲೆ ಗುಂಡಿನ ದಾಳಿ ನಡೀತು ಅಂತ ಹೇಳಿ ವಿಚಾರ ತಿಳಿತು. ತಕ್ಷಣ ನಿಂತು ಇಡೀ ದೇಶದಲ್ಲೇ ಒಂದು ದೊಡ್ಡ ಗಂಡಾಂತರ, ಇಡೀ ಪ್ರಪಂಚ ನಡುಗ್ಬಿಡ್ತು. ಯಾರನ್ನು ನಂಬಬೇಕು ಅಂತೇಳಿ, ಸ್ವಂತ ಯಾರು ನಾವು ನಂಬ್ಕೊಂಡು ನಮ್ಮನ್ನ ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಂಥವರೇ ನಮ್ಮನ್ನ ಗುಂಡಿಗೆ ಸತ್ತಾಗ ನಾವು ಯಾರನ್ನು ನಂಬಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಚರ್ಚೆಗೆ ಕಾರಣ ಆಯಿತು. ಇವತ್ತು ಇಂದಿರಾ ಗಾಂಧಿಯವರು ಒಬ್ಬ ಧೀಮಂತ ಮಹಿಳೆ, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಪ್ರಧಾನಮಂತ್ರಿಯಾಗಿ ನಮಗೆ ಕೊಟ್ಟಂತ ಕಾರ್ಯಕ್ರಮ ಇವತ್ತು ಅವ್ರು ಇಲ್ಲದೆ ಹೋಗಿದ್ರು ಕೂಡ ಅವರು ಈ ದೇಶದಲ್ಲಿ ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಇನ್ನ ಜೀವಂತವಾಗಿ ಇವತ್ತು ಉಳ್ಕೊಂಡಿದೆ. ನಾನು ವಿದ್ಯಾರ್ಥಿ ನಾಯಕನಿದ್ದಾಗ ನನಗೊಂದು ಸ್ಕೂಟರ್ ಬೇಕಾಗಿತ್ತು. ಒಂದು 4-5 ಸಾವಿರ ರೂಪಾಯಿ ಸ್ಕೂಟರ್ ಅಷ್ಟೇ ಅವತ್ತಿನ ಕಾಲದಲ್ಲಿ. ಅದನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಸಾಲ ತೆಗೆದುಕೊಳ್ಬೇಕಾದ್ರೆ 500 ರೂಪಾಯಿನ ಕಟ್ಟಬೇಕಾಯ್ತು ತಿಂಗಳಿಗೆ. ಬಹುಶಃ ಬ್ಯಾಂಕ್ ಅವ್ರು ನಮಗೆ ಲೋನ್ ಕೊಡ್ತಿರ್ಲಿಲ್ಲ, ಆಧಾರ ಯಾರು ಅಂತ ಕೇಳೋರು. ಸೊ ಬ್ಯಾಂಕಿನ ರಾಷ್ಟ್ರೀಕರಣ ಆದ್ಮೇಲೆ ಆಮೇಲೆ ಬಿಡಿ, ನಾನು ಯಾರೋ ಸೇಟು ಕರ್ಕೊಂಡೋಗಿ ಸೇಟು ಹತ್ರಕ್ಕೆ ಹೋಗಿ ಯಾರು ನನ್ನ ಮಧ್ಯ ಗ್ಯಾರಂಟಿ ಕೊಟ್ಟು ಸ್ಕೂಟರ್ ತಗೊಂಡೆ, ಅದು ಬೇರೆ ವಿಚಾರ. ಆದರೆ ಬ್ಯಾಂಕಿನ ರಾಷ್ಟ್ರೀಕರಣ ಏನು ಇಂದಿರಾ ಗಾಂಧಿಯವರು ಮಾಡಿದ್ರು, ನಮ್ಮ ರಾಜ್ಯದಲ್ಲೇ Canara bank, Vijaya bank, corporation bank, syndicate bank ಇವೆಲ್ಲ ಕೂಡ ನಮ್ಮ ರಾಜ್ಯದಲ್ಲೇ ಹುಟ್ಟಿದ ಬ್ಯಾಂಕ್ಗಳು ಇವೆಲ್ಲ. ಯಾರು ಮನೆ ಬಾಗಿಲಿಗೆ ಹೋಗಕ್ ಆಗ್ತಿರ್ಲಿಲ್ಲ. ದೊಡ್ಡ ಶ್ರೀಮಂತರ ಪಾಲಾಗಿ ಮಾತ್ರ ಬ್ಯಾಂಕ್ ಇರ್ತಿತ್ತು. ಜನಾರ್ದನ ಪೂಜಾರಿಯವರು ಆ ಬ್ಯಾಂಕಿನ ಒಬ್ಬ ಖಾತೆಯ ಸಚಿವರಾದ ಮೇಲೆ ರಸ್ತೆಯಲ್ಲಿ ಬೀದಿ ವ್ಯಾಪಾರ ಮಾಡೋಂಥವ್ರಿಗೂ ಕೂಡ ಉಳಿಕೊಂಡು 5,000 10,000ದವರು ಕೂಡ ಯಾವ ಆಧಾರ ಇಲ್ಲದೆ ಸಾಲ ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದು ಆ ಹೆಸರಿನಲ್ಲೇ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆದೆ. ಅಸೆಂಬ್ಲಿ ಸೋತಿದ್ದೆ ನಾನು ಅಷ್ಟೊತ್ತಿಗೆ. ಆಮೇಲೆ ಜಿಲ್ಲಾ ಪಂಚಾಯತಿ ಬಂತು, ಆಮೇಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆದೆ. ಇವತ್ತು ಅಂಗನವಾಡಿ ಕಾರ್ಯಕ್ರಮ 50 ವರ್ಷ ಆಗಿದೆ ಬಾಲ್ ವಿಕಾಸ್ ಯೋಜನೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 50 ವರ್ಷದ ಕಾರ್ಯಕ್ರಮ ಬಹಳ ದೊಡ್ಡದು ಮಾಡಬೇಕು ಅಂತೇಳಿ ಈಗಾಗಲೇ ರೂಪಿಸಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು 50 ವರ್ಷದ ಹಿಂದೆ ಆ ಕಾರ್ಯಕ್ರಮನ ಕೊಟ್ಟರು. ಅಂಗನವಾಡಿ ಕಾರ್ಯಕ್ರಮ, ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರ ಕೊಟ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಚಿಕ್ಕ ಮಕ್ಕಳಿಗೆ ಅಂತೇಳಿ ಹಳ್ಳಿಗಳಲ್ಲಿ ಪ್ರಾರಂಭ ಮಾಡಿದ್ರು. ಯಾವ ಸರ್ಕಾರನೂ ಅದನ್ನು ತೆಗಿಯಕ್ಕಾಗಲಿಲ್ಲ. ಇವತ್ತು old age pension, widow pension ಯಾರು ಕೊಟ್ಟರು? ಅದು ಇಂದಿರಾ ಗಾಂಧಿ ಅವರು ಕೊಟ್ಟರು.
ನಮ್ಮ ಪುಣ್ಯಸ್ಮರಣೆ ಕಾರ್ಯಕ್ರಮ ಇತ್ತು. ಆ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಮ್ಮ ಉಪ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು, ಶಿವಣ್ಣ ಅವರು, ನಮ್ಮ ಸೌಮ್ಯ ರೆಡ್ಡಿಯವರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಮುಂದಿನ ದಿನಗಳು ಕೂಡ ಅದು ಇನಾಗ್ರೇಷನ್ ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ನಮ್ಮ ಡಿ.ಕೆ. ಸಾಹೇಬರು, ನಮ್ಮ ಶಿವಣ್ಣ ಅವರು, ನಮ್ಮ MLA ಅವರು ಎಲ್ಲರೂ ಬಂದು ಇವತ್ತು ಅದ್ಧೂರಿಯಾಗಿ ಈ ನಮ್ಮ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈ ನಮ್ಮ ಇಂದಿರಾ ಗಾಂಧಿ ವೃತ್ತದಲ್ಲಿ ನಮ್ಮ ಗುಂಡಣ್ಣ ಅವರು ಇಟ್ಟಿದ್ದ ಹೆಸರು ಇದು, ಅವ್ರು ನಾವು ಸ್ಮರಣೆ ಮಾಡ್ಕೋಬೋದು. ಇಂದಿರಾ ಗಾಂಧಿ ಸಮಿತಿ ಅಂತ ಒಂದು ರಚನೆ ಮಾಡಿ ನಮ್ಮ ಅರುಣ್ ಕುಮಾರ್ ಅವರು, ನಮ್ಮ ಮಲ್ಲಿಕಾರ್ಜುನ ಅವರು, ನಮ್ಮ ರಮೇಶ್ ಅವರು ಎಲ್ಲರೂ, ನಮ್ಮ ಸಾರಕ್ಕಿ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋದಕ್ಕೆ ಸಹಕರಿಸಿದ್ದಾರೆ.